ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ನಿಬಿಡಾಯ ನಮಃ. ಭಗವಂತ ವಿಶೇಷವಾದ ಸೃಷ್ಟಿ, ಸ್ಥಿತಿ, ಸಂಹಾರ ಇತ್ಯಾದಿ ಕಾರ್ಯಗಳನ್ನು ಸ್ವತಂತ್ರವಾಗಿ ಮಾಡಬಲ್ಲ ಸರ್ವಸಮರ್ಥನಾಗಿದ್ದಾನೆ. ಎಲ್ಲಕ್ಕೂ ಮೂಲ ಕಾರಣ ಭಗವಂತ. ಭಗವಂತನ ಇಚ್ಛೆಯಂತೆ, ಸಂಕಲ್ಪದಂತೆ ಪ್ರತಿಯೊಂದೂ ನಡೆಯುತ್ತದೆ. ಭಗವಂತ ಸರ್ವ ವಸ್ತುಗಳಲ್ಲಿ, ಸಕಲ ಜೀವಿಗಳಲ್ಲಿ ನೆಲೆಸಿದ್ದಾನೆ. ಭಗವಂತನಿಗೆ ಸಮನಾದವರಾಗಲಿ, ಭಗವಂತನನ್ನು ಮೀರಿಸುವವರಾಗಲಿ, ಭಗವಂತನನ್ನು ಹೋಲುವವರಾಗಲಿ ಮತ್ತೊಬ್ಬರು ಇಲ್ಲ. ಇಂತಹ ಭಗವಂತನನ್ನು ನಿಬಿಡಾಯ ನಮಃ ಎಂಬುದಾಗಿ ಜ್ಞಾನಿಗಳು ಕರಿತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.